ಗೌರೀಶ, ನಿಜ ಹೇಳಿಕಂದ್ರೆ ನಿಮ್ ಗೌಡ್ರ ಮ್ಯಾಗ ಆಣಿ.
ಮುಗೀತ್ ನಂದ ಪಾಳೆ ಈಗ. ನೆಕ್ಸ್ಟ್.
ಏ ಹೋಗಿ ನನ್ನ ನಡೆದಾಡೋ ದೇವ್ರ ಮ್ಯಾಗ ಹಾನಿ ಹಾಕಿದೆ ನೀ. ವಿಷಯ ಇದು ನಿಮ್ಮ ಮನಿದರ್ರಿ.
ನಮ್ಮಣ್ಣಿದು ಏನದು?
ಹ್ಞೂನ್ರಿ. ಇದು ನಿಮ್ಮ ಅಣ್ಣ ನಿಮ್ಮ ವೈನಿಗೆ ಬಂಗಾರ ಪದಕ ಕೊಡ್ಸ್ಯಾನಂತ.
ಏನ್ ಮಾಡಿದ
ಅಟ್ಟ ಅಲ್ಲ, ಆರು ತೊಲಿ ಬಂಗಾರ ತಾಳಿ ಮಾಡ್ಸ್ಯಾನಂತ. ಹಚ್ಚೋದು ಹಚ್ತೀವಿ, ಅಡಿಗೆ ಮನಿ ಯಾಕೆ ಬಿಡ್ಬೇಕು? ಅದನ್ನ ಹಿಡ್ದು ಹಚ್ಚಬೇಕು. ಹ್ಞೂ ಅದು ಬಿಡ್ರಿ, ಅವ್ರು ದುಡ್ದಾರ ಕೊಡ್ಸ್ಯಾರ. ಕಬ್ಬು ಸುಟ್ಟೈತೆ ಅಂತೇಳಿ ಊರಾಗ ಸುಳ್ಳು ಎಬ್ಸ್ಯಾನ. ಆಸ್ತಿ ಅಂತಸ್ತು ಅವನ ಹೆಸರಲ್ಲಿ ಹಚ್ಕೊಂಡಾನ, ಸಾಲ ನಿಮ್ಮ ಹೆಸರಲ್ಲಿ ಹಚ್ಚಾನ. ಏನ್ರಿ ಇದು? ಸಣ್ಣವನಿಗೆ ಇಂಥ ನ್ಯಾಯ ಕಿಮ್ಮತ್ತಿಲ್ಲ ಇವನಿಗ. ಒಂದ್ ಕಣ್ಣಿಗೆ ಬೆನ್ನಿ, ಇನ್ನೊಂದ್ ಕಣ್ಣಿಗೆ ಸುಣ್ಣ. ಹಾ, ನಿಮ್ ನೀವು ಸಾಲಿ ಕಲ್ತಿಲ್ಲ, ನೀವೇನ್ ಆ ಮನ್ಯಾಗ ದುಡ್ದಿಲ್ಲ, ಏನ್ ಆ ಮನ್ಯಾಗ ಹುಟ್ಟಿಲ್ಲ, ಏನ್ ಅನ್ನ ಕೂತಿಲ್ಲ, ಅದಕ್ಕೂ ಏನ್ರಿ ಇದು ನ್ಯಾಯ? ನಾವ್ ಒಪ್ಪಂಗಿಲ್ಲ ಇದು, ನಾವ್ ಒಪ್ಪಂಗಿಲ್ಲ ನೋಡಪ್ಪ ತಮ್ಮ. ನೀ ಏನಾರು ಊರ್ಲ್ ಹಾಕೋ.
ಅಂದ್ರೆ ಮಾಡಿದ ಮೋಸ ನಮ್ಮಣ್ಣ, ಅದು ನನಗ.
ಹ್ಮ್ ಏನ್ ಇಂಗ್ಲೀಷ್ನಾಗ ಹೇಳಿದ್ದೇನೆ ಈಗ ನಾ?
ಏ ಧರ್ಮ್ಯ, ತಮ್ಮ ತಮ್ಮ ಅಂತ ಬಾಯಾಗ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದೆಲ್ಲ, ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ಹಂಗ್ಯಾಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗೆ ಸಿಟ್ಟಿರ್ತೈತಿ.
ಹೌದು,
ಮನುಷ್ಯರು ಹೊಟ್ಟಿಗೆ ಅನ್ನ ತಿಂತೀರಿ, ಅಷ್ಟು ಗೊತ್ತಾಗಲ್ಲನೆ.
ನೀವು ಹೊಟ್ಟಿಗೆ ಅನ್ನ ತಿಂತೀರಿ, ನೀವು ಮನುಷ್ಯರು. ಗೌಡ್ರು ಹೊಟ್ಟಿಗೆ ಇತ್ತಿತ್ಲಾಗ ಈಗ ಪಿಜ್ಜಾ ಬರ್ಗರ್ ಅಂದ್ರ ಅದು ಬಾಕ್ಸ್ ದೊಡ್ಡದಾಗಿತ್ತಲ್ಲ, ಸಣ್ಣದ್ ಮಾಡಕ್ ಹೋದ್ನಿ. ಎಸ್ ಗೌಡ್ರು ಏನ್ ತಿಂತಾರ? ಅವ ಇಲ್ಲಿ ಇಲ್ಲ, ಇಲ್ಲಿ ಬಿಡು ಅವ.
ಗೌಡ್ರೆ, ಇದಕ್ಕೆ ನೀವೇ ಬಂದು ದಾರಿ ತೋರಿಸ್ಬೇಕು.
ನಾನು ಹೇಳ್ದಾಗ ಕೇಳ್ತಾರಲ್ಲ.
ಖಂಡಿತವಾಗಲು.
ಏನಿಲ್ಲ, ಒಂದು ಚಿಕ್ಕದಾದ ಸುಳ್ಳು ಹೇಳ್ಬೇಕು ನೀವು.
ಸುಳ್ಳ ಏನಂತ?
ಹ್ಮ್ ಗೌರೀಶ, ಒಳಗಡೆ ಹೋಗಿ ಫೈಲು ಬಾಕ್ಸ್ ಎರಡು ತೆಗೆದುಕೊಂಡು ಬಾ. ಏನಿಲ್ಲ, ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗೆ ಬರ್ಬೇಕಾದ್ರೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಇದೊಂದು ಫಾರ್ಮೆಟ್ ತಂದಿದ್ದೀನಿ, ಇದ್ರ ಮೇಲೆ ಅಣ್ಣ ಮತ್ತು ಅತ್ತಿಯಮ್ಮ ಎರಡೆರಡು ಸಹಿ ಮಾಡಿದ್ರೆ ಕಬ್ಬು ಸುಟ್ಟದಕ್ಕೆ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರ ಅಂತ ಹೇಳ್ರಿ. ಅಷ್ಟು ಹೇಳಿ ಸಹಿ ಮಾಡಿಸ್ಕೊಂಡು ಬಂದ್ರಿ.
ಶಿಲ್ಪಾನ್ ಕೊಟ್ಟು ಮದುವೆ ಮಾಡ್ತೀರಿ.
ಕೊಡ್ತಾಯ್ತು ಕೊಡ್ತೈತಿ, ಎಟ್ಟು ಬರ್ಗೆಟ್ಟಿ. ಏ ಆಕಿನ ಸಲಗ ಹುಟ್ಟೇನಿ ಇಲ್ಲ, ಆಕಿಲ್ಲ ಅಂದ್ರೆ ನೀ ಸಾಯ್ತೇನ? ಯಾ ಯಾಕೋ ನೀ ಎದಕ್ಕೆ ಜೀವ ತಿನ್ನಕತ್ತೋ ವಂಕ ಮಸಡವನ?
ಇನ್ನೊಂದು ವಿಚಾರ, ನಿಮ್ಮಣ್ಣನಿಗೂ ನನಗೂ ಬಹುದಿನಗಳಿಂದ ಒಂದು ವ್ಯವಹಾರ ಇದೆ. ನಿಮ್ಮಣ್ಣ ಕೆಲವು ದಿನಗಳ ಹಿಂದೆ ನನಗೊಂದು ಉಡುಗೊರೆ ಕೊಟ್ಟು ಹೋಗಿದ್ದಾನೆ. ಕೊಟ್ಟಿರೋ ಉಡುಗೊರೆನ ನಾನು ಬಹಳಷ್ಟು ದಿನ ಇಟ್ಕೊಳ್ಳೋನಲ್ಲ, ಕೊಡುವಾಗ ಅದಕ್ಕೆ ಸ್ವಲ್ಪ ಸೇರಿಸಿ ಕೊಡೋ ಜಾಯಮಾನಕ್ಕೆ ಸೇರಿದವನು. ಇದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಅಣ್ಣನಿಗೆ ಮುಟ್ಟಿಸ್ತೀರಾ?
ಗೌಡ್ರೆ, ನೀವು ಮನವಿ ಮಾಡಬಾರ್ದು, ಆಜ್ಞೆ ಮಾಡ್ಬೇಕು. ಯಾಕಂದ್ರೆ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿದ್ದಂಗಂತ. ಖಂಡಿತವಾಗ್ಲೂ ಮುಟ್ಟಿಸ್ತೀನಿ.
ಏ ಗೌರೀಶ
ಗೌಡ್ರ ಏನೋ ಹೇಳ್ರಿ, ಅಪ್ಪು ಗುಟ್ಟ ನೋಡ್ರಿ ಅವ.
ಹಾ, ನಾವೇನು ಬಾಜು ಮನೆಯವ್ರು ಹುಟ್ಟಿವೇನ?
ಹಂಗಲ್ಲ, ನಿಷೇಧಾಗಿದ್ರು ಕನ್ನಡ ಮಾತಾಡ್ತಾನವ.
ಹಾ, ಮೊದ್ಲ ಬಹಳ ಓದ್ಕೊಂಡಿರೋ ತಲೆ ಅದು.
ಹಾ ರೀ,
ಮನೆಗೆ ಹೋಗಿ ಸೇವ್ ಮಾಡಿಸ್ತಾನಲ್ಲಿ ನೋಡಕ್ ಹೋಗ್.
ಹಂಗ ಹೊಕ್ಕಿ ನೋಡ್ರ ಈಗ.
ಏಯ್, ಯಾಕಲ್ಲ ಏನ ತಳಕ
ಬತ್ತಾತ ಮಾಮ.
ಯಾಕ?
ಮತ್ತೆಲ್ಲ ತುದ್ದು ಮಾದಿ, ಮತ್ತೆ ನನ್ನ ತೇಂಗಾರ ಕರ್ತಿ ಇಲ್ಲಿಗೆ.
ಏಯ್, ಏನ್ ಸುದ್ದಾಕತಿ ಅದೆಲ್ಲ ಸುಳ್ಳ.
ಸುಳ್ಳ
ನಿನಗ ಕೊಟ್ಟು ಮದುವೆ ಮಾಡ್ತೀನಿ, ಎಷ್ಟು ಮಂದಿ ನಡು ಮಾತು ಕೊಡ್ತೀನಿ, ನಿನಗ ಕೊಟ್ಟು ಮದುವೆ ಮಾಡ್ತೀನಿ.
ಮಾಮ, ಈ ಮಾತು ತತ್ತೇವೆ
ಇಲ್ಲ ಕೋಳಿ ತತ್ತಿ.
ಅಲ್ಲ, ಮನತೆ ಒಂದ್ಸಲ ಮಾತು ಕೊತ್ತಂದ್ರೆ ಇದನ್ನ ಕೊತ್ತಂಗ
ಏ ಕೈ ಇಲ್ಲಿ ಯಾಕ ತೆಗಿಯದ್ನ?
ಪಾಕಿಟ್ ಐತಿಲ್ಲ ಅನ್ಕೊಂಡ ಮಾಮ.
ಹಾ, ನಿನಗ ಕೊಟ್ಟು ಮದುವೆ ಮಾಡ್ತೀನಿ, ಅದು ಮೂರು ಎಕರೆ ಜಮೀನು ನಿನಗೆ.
ಹಾ, ಆದ್ರೂ ನನಗೊಂದು ಚಿಂತೆ ಕಾದಕತ್ತೈತಿ ಮಾಮ.
ಹ್ಞೂ, ಏನ
ನಚಕನೆ ಒಂದು ಕನಸು ಬಿದ್ದಿತ್ತ, ಅವರಿಬ್ಬರದು ಮದುವೆ ಆಗಿತ್ತು, ಅವರಿಬ್ಬರು ಮದುವೆಗೆ ನಾನು ಓದೇದ ಅನ್ನ ತರ ನೀದಾಕತ್ತಿದ್ದೆ.
ಏನಂತ? ಏಯ್, ನಸಿಕ್ ನಾನು ಕನಸು ಕರೆ ಆಗೋದಿಲ್ಲ ಹೇಳಲೆ.
ಹೆಂಗಂತೆ?
ಇಲ್ಲ, ಗೌರಿ ಅವ್ರ ಮನೆಗೆ ಹೋಗ್ಕಂಡು ನೋಡಕ್ ಹೋಗ್. ಏ ಧರ್ಮ, ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹಾರಾಡ್ತಿದ್ಯಲ್ಲ ನೋಡು, ಅದೇ ನಿನ್ನ ತಮ್ಮ ಇವತ್ತು ನಿನ್ನ ಮನೆ ಅಂಗಳಕ್ಕ ಬಂದಾನ. ಆದ್ರೆ ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ.
ಅಣ್ಣ, ಅದ್ಗೆಮ್ಮ ಚೆನ್ನಾಗಿದೆಯಮ್ಮ?
ಹಾಪ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯೋ?
ನಾನು ಚೆನ್ನಾಗಿದ್ದೀನಿ. ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ.
ಅಣ್ಣ ತೋಟಕ್ಕೆ ಹೋಗಿದ್ದಾರೆ. ಇನ್ನೇನು ಇಷ್ಟ ನೋಡಗ ನೆನ್ಸಿದ್ರೆ ಅವರೇ ಬಂದ್ಬಿಟ್ರು.
ಯಾವಾಗಪ್ಪ?
ಇದೀಗ ತಾನೇ ಬಂದ್ಯಾನ. ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಪ್ಪ, ನೀನು ಚೆನ್ನಾಗಿದೀಯಾ?
ನಾನು ಚೆನ್ನಾಗಿದ್ದೀನಿ. ಯಾಕಣ್ಣ ನಮ್ಮ ಹೊಲದಾಗಿನ ಕಬ್ಬು ಸುಟ್ಟೋದ್ ವಿಷಯ ನನಗ್ಯಾಕಣ್ಣ ತಿಳಿಸ್ಲಿಲ್ಲ?
ಅದು ಆ ವಿಷಯ ನಿನಗೆ ಹೇಳಿದರೆ ಎಲ್ಲಿ ನಿನಗೆ ಓದೋಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿಲ್ಲ. ಹೋಗಲಿ, ಈ ವಿಷಯ ನಿನಗೆ ಯಾರಪ್ಪ ಹೇಳಿದರು?
ನನಗೆ ನನ್ನ ಸ್ನೇಹಿತರು ಫೋನ್ ಮಾಡಿ ತಿಳಿಸಿದ್ರಣ್ಣ, ನಿಮ್ಮ ಹೊಲದಾಗಿನ ಕಬ್ಬು ಸುಟ್ಟು ಹೋಗೈತೆ ಅಂತ ಹೇಳಿ. ಅದಕ್ಕೆ ನಾನು ಡೈರೆಕ್ಟ್ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮುಖ್ಯಮಂತ್ರಿಯವ್ರಿಗೊಂದು ಅರ್ಜಿ ಬರೆದಿದ್ದೀನಿ, ಸುಟ್ಟು ಹೋದ ಕಬ್ಬಿನ ಬೆಳೆಗೆ ಪರಿಹಾರ ಕೊಡ್ರಿ ಅಂತ. ಈ ಅರ್ಜಿಗೆ ಅತ್ತಿಗೆ ನೀನು ಎರಡೆರಡು ಸಹಿ ಮಾಡಿದ್ರೆ ಆದಷ್ಟು ಬೇಗ ಪರಿಹಾರ ಬರುತ್ತೆ.
ಅಂದರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗುತ್ತಾ?
ನಿಜವಾಗ್ಲೂ ಸಿಗತ್ತನ? ಆದ್ರೆ ಇಬ್ರು ಎರಡೆರಡು ಸಹಿ ಮಾಡಬೇಕು. ಸಹಿ ಮಾಡ್ತೀರಾ?
ಖಂಡಿತ ಸಹಿ ಮಾಡ್ತೀವಪ್ಪ. ಬಡತನದಲ್ಲಿ ಒದ್ದಾಡ್ತಿರೋ ನಮಗೆ ಆ ದೇವ್ರ ದಯೆಯಿಂದ ಪರಿಹಾರ ಸಿಗುತ್ತಂದೆಲ್ಲ ಖಂಡಿತ ಸಹಿ ಮಾಡ್ತೀವಿ.
ಆಯ್ತಣ್ಣ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತ್ತೈತೆ.
ಸಹಿ ಮಾಡಿದಿರಲ್ಲ, ಆದಷ್ಟು ಬೇಗ ಪರಿಹಾರ ನಿನ್ನ ಅಕೌಂಟ್ಗೆ ಬರುತ್ತೆ. ಒಂದೆರಡು ನಿಮಿಷ ಒಳಗಡೆ ಹೋಗ್ಬೇಕು.
ಮಲ್ಲ ಜವನು ಎಸೆಯೋ.
ನೋಡಿದ್ರೇನ್ರಿ ನನ್ನ ಮೈದನ ಎಷ್ಟೊಂದು ಶಾಣೆ ಆಗಿದ್ದಾನ. ಬೆಂಗಳೂರಿಗೆ ಕಳಿಸ್ತವ್ರನ್ನ ಓದಕ್ಕೆ ಕಳಿಸ್ತವ್ರನ್ನೆಲ್ಲ ಹಾಳಾಗ್ತಾರಂತ ನೀವು ಹೇಳ್ತಿದ್ರಿ. ಆದ್ರೆ ಇವತ್ತು ನೋಡು, ನಿಮ್ಮ ಮರ್ಯಾದೆನೇ ಕಾಪಾಡಿದ.
ಹೌದು ಸಾವಿತ್ರಿ, ನನ್ನ ತಮ್ಮನ ವಿದ್ಯಾಗೋಸ್ಕರ ಎಷ್ಟೊಂದು ಕಷ್ಟಪಟ್ಟೆ. ಆದರೆ ಇವತ್ತು ನನ್ನ ತಮ್ಮ ಬುದ್ಧಿವಂತ, ವಿದ್ಯಾವಂತ. ನಾನು ಕನಸು ಕಂಡಂತೆ ನನ್ನ ತಮ್ಮ ಈ ಊರಿಗೆ ಡಾಕ್ಟ್ರಾಗಿ ಬಂದ್ಬಿಟ್ರೆ ಆ ಸಂತೋಷ ಮುಂದೆ.
ಏನಪ್ಪ ಇದು
ಸಿಗರೇಟು
ಗೊತ್ತು, ಆದ್ರೆ ನೀನು ನೀನು ಈ ತರ ಚಟ ಮಾಡೋದಾ? ಬೇಡಪ್ಪ, ಇದು ನಿನಗೆ ಒಳ್ಳೇದಲ್ಲ.
ಸಿಗರೇಟ್ ಸೇದೋದು ಒಳ್ಳೇದಲ್ಲ ಅಂತ ಯಾವ ನನ್ನ ಮಗ ಹೇಳಿದ? ಏ ಧರ್ಮ್ಯ, ಏನ್ ಮಾಡಿದೆ ನೀನು? ನಮ್ಮ ಹೊಲ್ದಾಗಿನ ಕಬ್ಬು ಸುಟ್ಟು ಹೋಯ್ತಾ? ರಾತ್ರೋ ರಾತ್ರಿ ಕಬ್ಬನ್ನ ಕಡಿದು ಫ್ಯಾಕ್ಟ್ರಿ ಕಳಿಸಿ ಆ ಫ್ಯಾಕ್ಟ್ರಿದಿಂದ ಬಂದ ಹಣದಿಂದ ಈ ಮಿಟಿಕಲಾಡಿ ಕೊಳ್ಳಾಗ ಬಂಗಾರ ಪದಕ ಮತ್ತೆ
ಮೈದನ, ನನಗ ಈ ನಿಮ್ಮ ಅತ್ತಿಗೆಗೆ ಮಿಟಕ್ಲಾಡಿ ಅಂತ ಮಾತಾಡ್ತಿದೀಯಲ್ಲೋ. ನಾನ್ ನಿನ್ನ ಅತ್ತಿಗೆ ಅಲ್ಲಪ್ಪ, ನಾನ್ ನಿನ್ನ ಹೆತ್ತ ತಾಯಿನೋ. ನನಗೆ ಮಕ್ಕಳಾಗಿದ್ರೆ ಎಲ್ಲಿ ನಿನ್ನ ಮೇಲೆ ಪ್ರೀತಿ ಕಮ್ಮಿ ಆಗುತ್ತಂತ ಮಕ್ಕಳ ಮಾಡೋ ಆಸೆನ ನಾನು ತೆಗೆದು ಹಾಕಿ ಆ ಪ್ರೀತಿನ ನಿನ್ನ ಮ್ಯಾಗ ತೋರಿಸಿದ್ದೆಲ್ಲವೋ. ಚಿಕ್ಕವನಿದ್ದಾಗ ಕೈ ತುತ್ತು ಮಾಡಿ ಉಡಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದವಳು ನಾನು. ಇಂದು ಈ ನಿನ್ನ ತಾಯಿಗೆ ಕೊಟ್ಟ ಕಾಣಿಕೆ ಮಿಟ್ಟಕ್ಲಾಡಿ ಅಂತ ಮಾತಾಡ್ತಿದೀಯೇನು?
ಆಹಾಹಾಹಾಹಾಹಾ. ಮಾಡೋ ನಾಟಕ ನೋಡು. ನಿನ್ನ ಹೊಟ್ಟಾಗ ಮಕ್ಕಳು ಹುಟ್ಟಿದ್ರ ನನ್ನ ಮ್ಯಾಗಿರೋ ಪ್ರೀತಿ ಕಡಿಮೆ ಮಕ್ಕೈತಂತ ನೀವು ಮಕ್ಕಳ ಹಡಿದು ಬಿಟ್ರೆ, ನೀವು ಮಕ್ಕಳ ಹಡಿದು ಬಿಟ್ಟಿದ್ದು ನನ್ನ ಮ್ಯಾಗಿರೋ ಪ್ರೀತಿ ಕಡಿಮೆ ಮಕ್ಕೈತಂತಲ್ಲ. ಮಕ್ಕಳಕೋಡೊ ಗಂಡಸ್ತನ ನಿನ್ನ ಗಂಡನಂತ
ಮುಚ್ಚೋ ಬಾಯಿ. ನಾನು ನಿನ್ನ ಒಡ ಹುಟ್ಟಿದ ಅಣ್ಣ, ನನಗೆ ನನಗೆ ಗಂಡಸ್ತರ ಬಗ್ಗೆ ಹೇಳ್ತೀಯ?
ಹೌದು, ಗಂಡಸ್ತನ ಇಲ್ಲದ ಷಂಡನ ಮಗ ನೀನು.
ಏನ್ ಮಾಡ್ತಿದ್ದೀರಾ ನೀವು? ಅಲ್ಲ, ನಿಮಗೆ ಬಾಯಿ ಬಂದಾಗ ಮಾತಾಡ್ತಾ ಇದ್ದಾನ್ರಿ ಅವನು.
ಇರ್ಲಿ ಬಿಡಿ ಸಾವಿತ್ರಿ, ಅವನು ನನ್ನ ಒಡ ಹುಟ್ಟಿದ ತಮ್ಮ, ನನ್ನ ಮೇಲೆ ಕೈ ಮಾಡಿದಾನೆ. ಬೇರೆ ಯಾರಾದ್ರ ಮೇಲೆ ಕೈ ಮಾಡಿದಾನೆ? ಇಲ್ಲ. ಮಾತಾಡಪ್ಪ, ಮಾತಾಡು.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರೆ ಮೂರು ಪ್ಲಸ್ ಒನ್ ಅಂದಂತೆ. ಒಬ್ಬರು ಅತ್ತಂಗ್ ಮಾಡುದು, ಒಬ್ಬರು ಕರದಂಗ್ ಮಾಡುದು. ಏ ಧರ್ಮ್ಯ, ಅಂತ ಸಂತ ಕಂತ ಪುರಾಣಗಳನ್ನ ಬಿಚ್ಚಿಟ್ಟು ನನ್ನ ಮನಸ್ಸು ಬದಲಾಸಕ್ ನೋಡ್ಬೇಡ. ಧರ್ಮ್ಯ, ಇಷ್ಟೋ ತನಕ ನಿಮ್ಮಿಬ್ರು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದ್ರಲ್ಲ, ಅದೇನಂತ ತಿಳ್ಕೊಂಡಿ? ಪರಿಹಾರ ಅಲ್ಲ, ಈ ನಿನ್ನ ಸಮಸ್ತ ಆಸ್ತಿಯನ್ನ ನನ್ನ ಹೆಸರಿಗೆ ಬಿಟ್ಕೊಟ್ಟಿನಿ ಅಂತ. ಇನ್ನು ಮುಂದೆ ನನ್ನ ಮನೆಗೆ ನಿಮ್ಮಿಬ್ಬರಿಗೆ ಜಾಗ ಇಲ್ಲ.
ಯಾಕೆ ನಿಲ್ಲಿಸ್ಬಿಟ್ಟೆ? ಹೊಡಿಯೋ, ಈ ಜೀವ ಹೋಗುವವರೆಗೆ ಹೊಡಿಯೋ. ನನ್ನ ಒಡ ಹುಟ್ಟಿದ ತಮ್ಮ, ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ಎಷ್ಟೊಂದು ಕಷ್ಟಪಟ್ಟೆ. ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬರ ಹೊಲದಲ್ಲಿ ಕೂಲಿ ನಾಲಿ ಆದ್ರೂ ಮಾಡಿ ನಿನ್ನನ್ನು ಓದಿಸಿ ಬೆಳೆಸಿ ದೊಡ್ಡವನು ಮಾಡಿದ್ನಲ್ಲ, ಇವತ್ತು ಆ ಉಪಕಾರನ ತೀರಿಸ್ಬಿಟ್ಟೆ. ಹೊಡಿಯಪ್ಪ, ಹೊಡಿಯೋ.
ಏ ಧರ್ಮ್ಯ, ಸುಮ್ನೆ ಮಾತಿಗೆ ಮಾತು ಬೆಳೆಸಿ ನನ್ನ ಪಿತ್ತನ ನೆತ್ತಿಗೇರಿಸಬೇಡ. ಸುಮ್ನೆ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನು ನಿಮ್ಮ ಕತ್ತು ಹಿಡಿದು ಹೊರಗೆ ಹಾಕ್ಬೇಕಾಗತ್ತೆ.
ಬೇಡಪ್ಪ, ಅಷ್ಟೊಂದು ಕಷ್ಟ ನೀನು ಪಡೆಯೋದು ಬೇಡ. ಯಾಕಂದ್ರೆ ನಿನ್ಗೋಸ್ಕರ ನನ್ನ ಪ್ರಾಣನೇ ತ್ಯಾಗ ಮಾಡಿದವನು ಈ ಮನೆ ಬಿಟ್ಟು ಹೋಗೋದಿಲ್ಲೇನಪ್ಪ? ಈ ಮನೆಯಲ್ಲಿ ನೀನು ಸಂತೋಷದಿಂದ ಇರ್ತೇನೆಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಪ್ಪ. ಇರ್ಲಿ ಸಾವಿತ್ರಿ, ನನ್ನ ತಮ್ಮ ಬೇರೆ ಏನು ಕೇಳಿಲ್ಲ, ಈ ಮನೆ ಕೇಳ್ತಾ ಇದ್ದಾನೆ. ಅವನು ಪ್ರೀತಿಯಿಂದ ಬಂದು ಅಣ್ಣ ನನಗೆ ಈ ಮನೆ ಬಿಡು ಅಂದ್ರೆ ಬಿಟ್ಟು ಬಿಡ್ತಾ ಇದ್ದೆ. ನನ್ನ ಮೇಲೆ ಕೈ ಮಾಡಿ ಕೇಳ್ತಾ ಇದ್ದಾನೆ. ಎಷ್ಟೇ ಆಗಲಿ ನನ್ನ ತಮ್ಮ. ಆಯ್ತಪ್ಪ, ಈ ಮನೆ ಬಿಟ್ಟು ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ತುಂಬ ಹೊಟ್ಟೆ ಹಸಿತಾ ಇದೆ. ಯಾಕಂದ್ರೆ ಇದೀಗ ತಾನೇ ಹೊಲದ ಕಡೆ ಹೋಗಿದ್ದೆ, ಇನ್ನೇನು ಬಂದು ಊಟ ಮಾಡಬೇಕು ಅನ್ನೋ ಅಷ್ಟರಲ್ಲಿ ನೀನು ಬಂದಿದೀಯ. ಹೋಗೋಕ್ಕಿಂತ ಮುಂಚೆ ಈ ಮನೆಯಿಂದ ಒಂದು ತುತ್ತು ಅನ್ನ ಕೊಡು, ಅದೇ ಅನ್ನನ ತಿನ್ಕೊಂಡು ಮನೆ ಬಿಟ್ಟು ಹೋಗ್ತೀನಪ್ಪ, ಮನೆ ಬಿಟ್ಟು ಹೋಗ್.
ಹೊಟ್ಟಿ ಹಸದೈತಿ, ಹಸಿವು ಅಂತ ಬಂದವರಿಗೆ ಯಾವತ್ತೂ ಹಾಗೆ ಕಳಿಸಬಾರ್ದು. ಏಯ್, ಏನ್ ನೋಡಾಕತ್ತಿ? ನಿನ್ನ ಗಂಡಗ ಹೊಟ್ಟೆ ಹಸ್ತೈತಂತ ಒಳಗಡೆ ಅನ್ನ ಐತಿ, ತಂದು ಇವನು ಬಾಯಾಗ ತುರುಕ.
ಎನ್ನುವುದೆಲ್ಲ ಸುಳ್ಳುಗಳು, ಬರೀ ಸುಳ್ಳುಗಳು. ಮೋಸವೇ ಗೆಲುವುದು, ಸರ್ವವೇ ಅಳಿಯದು ಎನ್ನುವುದರಿಂದೇ ಬಾಳಿನೊಳು ನನ್ನ ಬಾಳಿನೊಳು.
ಯಾಕೋ ಏನು ಅಣ್ಣನ ಮೇಲೆ ನಿನಗೆ ಇಷ್ಟು ಕೋಪ? ನನ್ನ ಮೇಲೆ ಕೋಪ ಬಂದ್ರೆ ಇನ್ನು ನಾಲ್ಕೈದು ಹೊಡಿ, ಆದ್ರೆ ತಿನ್ನು ಅಣ್ಣನ ಕೈಗೆ ಕೊಟ್ಟು ಕಾಲಿನಿಂದ ಒದಿತಿಯಲ್ಲೋಪ. ಹೇ ಕರ್ಮರಾಜ, ಈ ಭೂಮಿ ಮೇಲೆ ಬದುಕುವ ಪ್ರಾಣಿಗಳೆಲ್ಲ ಅನ್ನದಿಂದ ಬದುಕ್ತಾ ಇದ್ದಾರೆ. ಇವತ್ತು ಅದೇ ಅನ್ನನ ಕಾಲಿನಿಂದ ಒದಿತಿಯಲ್ಲೋ, ಒಂದಿಲ್ಲ ಒಂದಿನ ಈ ಅನ್ನ ನಿನಗೂ ಬೇಕಾಗತ್ತೆ.
ಏ ಮುಚ್ಚೋ ಬಾಯಿ. ಅದಕ್ಕ ಬಲ್ಲವರೊಂದು ಮಾತು ಹೇಳ್ತಾರ, ತಿನ್ನೋ ಅನ್ನದ ಕಾಳಿನ ಮ್ಯಾಗ ತಿನ್ನವನ ಹೆಸರು ಬರೆದಿರ್ಬೇಕು ಅಂತ. ಆ ಅನ್ನದ ಕಾಳಿನ ಮ್ಯಾಗ ನಿನ್ನ ಹೆಸರು ಬರೆದಿಲ್ಲ ಅಂದ್ರೆ ಅನ್ನದ ಕಾಳು ನಿನಗೆ ದಕ್ಕಲ್ಲ. ಈಗ ಏನ್ ಮಾಡ್ತಿ? ಹೊಟ್ಟು ಬರೇ ಹಸ್ತೈತೆ ಅಂತ ಹೇಳಾಕತ್ತಿ. ಹೆಂಗಿದ್ರು ಮನಿ ಬಿಟ್ಟು ಹೊಂಟಿರಿ. ಈಗ ಇರುದು ನಿನಗೆ ಒಂದ ದಾರಿ, ಅದೇನ್ ಗೊತ್ತಾ? ಇದೇ ಜನರಿಗೋಸ್ಕರ ಅಲ್ವಾ ನೀನು ಸಾಲ ಸೂಲ ಮಾಡಿ ನನ್ನ ತಲೆ ಮ್ಯಾಗ ಹೊರಿಸಿದಿ. ಇವತ್ತಿದೇ ನಿನ್ನ ಜನರಿಗೆ ಕೇಳು, ನನ್ನ ತಮ್ಮ ಮಣಿ ಬಿಟ್ಟು ಹೊರಗೆ ಹಾಕ್ಯಾನ, ಯಾರಾದ್ರೂ ಒಂದು ತುತ್ತು ಅನ್ನ ನೀಡ್ರಿ, ಇಲ್ಲ ಭಿಕ್ಷೆ ಕೊಡ್ರಿ ಅಂತ ಭಿಕ್ಷೆ ಕೇಳು. ನೀನು ನಿಜವಾಗ್ಲೂ ಧರ್ಮಪುರದ ಧರ್ಮವಂತನೇ ಆಗಿದ್ರೆ, ಸತ್ಯವಂತನೇ ಆಗಿದ್ರೆ, ನ್ಯಾಯವಂತನೇ ಆಗಿದ್ರೆ ಈ ನಿನ್ನ ಧರ್ಮಪುರದ ಜನ ನಿನಗೆ ಧರ್ಮ ಮಾಡ್ತಾರಂತ ನಾನು ನೋಡ್ತೀನಿ. ಕೇಳು, ಭಿಕ್ಷೆ ಭಿಕ್ಷೆ ಕೇಳು.
ಬೇಡ ರೀ, ನನ್ನ ಮನಸ್ಸು ಯಾಕೋ ಇದಕ್ಕೆ ಹೋಗ್ತಾ ಇಲ್ಲ. ದಯವಿಟ್ಟು ನೀವು ಯಾರನ್ನ ಭಿಕ್ಷೆ ಕೇಳಬೇಡಿ.
ಇಲ್ಲ ಸಾವಿತ್ರಿ, ಭಿಕ್ಷೆ ಕೇಳೋದ್ರಲ್ಲಿ ತಪ್ಪೇನಿದೆ? ಯಾಕಂದ್ರೆ ಈ ಧರ್ಮ ನನಗೆ ಭಿಕ್ಷೆ ಕೇಳೋದು ಇವತ್ತು ಹೊಸದಲ್ಲ. ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಅಣ್ಣ ನನಗೆ ಹಣ ಬೇಕಂದಾಗೆಲ್ಲ ನಾನು ನೀನು ಭಿಕ್ಷೆ ಬೇಡಿ ಇವನಿಗೆ ಕಳಿಸ್ತಾ ಇದ್ದೀವಲ್ಲ ಹಣ. ಆವತ್ತು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೆ, ಇವತ್ತು ಈ ಹಾಳಾದ ಹೊಟ್ಟೆಗೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೀನಿ. ಆದರೆ ನಾನು ನಂಬಿರೋ ಜನ ನನ್ನೆಂದೂ ಕೈ ಬಿಡೋದಿಲ್ಲ. ಆವತ್ತು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಹಣ ಕೇಳಕ್ ಹೋದಾಗೆಲ್ಲ ಪ್ರೀತಿಯಿಂದ ಜನ ಹೇಳ್ತಾ ಇದ್ರು, ಏ ಧರ್ಮಣ್ಣ, ನಿನ್ನ ತಮ್ಮ ನಿನಗಷ್ಟೇ ತಮ್ಮ ಅಲ್ಲ, ನಮಗೂ ನಮ್ಮ ಮನೆ ಮಗ ಇದ್ದಾಗೆ. ನಿನ್ನ ತಮ್ಮ ಡಾಕ್ಟರ್ ಆಗಿ ಬರ್ತಾನೆ ಅಂದ್ರೆ ನಮಗೂ ತುಂಬಾ ಸಂತೋಷದಿಂದ ಪ್ರೀತಿಯಿಂದ ಕೊಡ್ತಾ ಇದ್ರು. ಆದ್ರೆ ಇವತ್ತು ಅದೇ ಜನರ ಹತ್ರ ಹೋಗಿ ಹೇಳ್ತೀನಿ, ನನ್ನ ತಮ್ಮ ಡಾಕ್ಟರ್ ಆಗಿ ಬಂದು ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ದಾನೆ. ಆವತ್ತು ಕೇಳಿದ್ದು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ, ಇವತ್ತು ಕೇಳ್ತಾ ಇರೋದು ಈ ಹಾಳಾದ ಹೊಟ್ಟೆ ತುಂಬೋಗೋಸ್ಕರ. ಓ ನನ್ನ ತಾಯಂದಿರೇ, ಓ ನನ್ನ ತಂದೆಯರೇ, ಅಣ್ಣ ತಮ್ಮಂದಿರೇ, ಈ ಹಾಳಾದ ಹೊಟ್ಟೆ ತುಂಬಿಸೋದಕ್ಕೆ ಯಾರಾದರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ, ಪುಣ್ಯ ಕಟ್ಟಿಕೊಳ್ಳಿ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ. ಹಸುವಿನ ತಾಪ ತಾಳದೆಯೆಂದು ಮನವು ಬೇಡಿದೆ ಭಿಕ್ಷೆಯಲ್ಲ. ಹಸುವಿನ ತಾಪ ತಾಳದೆಯೆಂದು ಮನವು ಬೇಡಿದೆ ಭಿಕ್ಷೆಯಲ್ಲ ನೀಡಿರಿ ಭಿಕ್ಷೆಯ ನೀಡಿರಿ ಭಿಕ್ಷೆಯ.
ದಾನ ಮಾಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ. ಯಾರಾದ್ರೂ ದಾನ ಮಾಡಿ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ.
ತಾಪ ತಾಳದು ಎಂದು ಮನವು ಬೇಡಿದೆ, ಭಿಕ್ಷೆಯನ್ನ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ದಾನ ಮಾಡಿರಿ, ದಾನ ಮಾಡಿರಿ.
ಶಬಾಷ್ ಧರ್ಮಣ್ಣ, ಶಬಾಷ್. ನೀನು ನಿಜವಾಗ್ಲೂ ಧರ್ಮಾಪುರದ ಧರ್ಮಣ್ಣ ಅಂತ ಪ್ರೂವ್ ಮಾಡಿಬಿಟ್ಟಿ. ಅಂತೂ ನೀ ನಂಬಿದ ಜನ ನಿನ್ನ ಕೈ ಬಿಡ್ಲಿಲ್ಲ. ಇಷ್ಟೊಂದು ದುಡ್ಡು ಮೊದ್ಲೇ ನೀನ್ ಹೆಬ್ಬಟ್ಟು, ನಿನಗೆ ಲೆಕ್ಕ ಹಾಕಕ್ ಬರಂಗಿಲ್ಲ. ತ ನಾನ್ ಲೆಕ್ಕ ಹಾಕೊಡ್ತೀನಿ. ಧರ್ಮ್ಯ, ಈಗ ನೀನು ಹೋಗ್ತಾ ಇರೋದು ಬೀದಿ ಬೀದಿ ಅಲ್ಲಿ ಬಸ್ ಸ್ಟ್ಯಾಂಡ್ದಲ್ಲಿ ಭಿಕ್ಷೆ ಬಿಡೋದಕ್ಕೆ. ಇಷ್ಟೊಂದು ದುಡ್ಡು ನೋಡಿ ಯಾರೋ ಚುಚ್ಚಿಕೊಂಡು ಬಿಟ್ರೆ ದುಡ್ಡಿಗೋಸ್ಕರ ಪ್ರಾಣ ಕಳ್ಕೊಂತೀಯೇನು? ಬೇಡ, ತಗೋ ಈ ಹತ್ತು ರೂಪಾಯಿ ತಗೋ. ಈ ಹತ್ತು ರೂಪಾಯಿ ತಗೊಂಡು ಇಬ್ರು ಗಂಡ ಹೆಂಡತಿ ಹೊಟ್ಟೆ ತುಂಬಾ ಊಟ ಮಾಡಿ ಸುಂದರವಾದ ಸಂಸಾರ ಮಾಡ್ರಿ. ತಗೋ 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 ತಗೋ.
ಬೇಡ ರೀ, ಅದನ್ನು ಅವನಿಗೆ ಕೊಟ್ಬಿಡಿ, ಸಂತೋಷದಿಂದ ಇರ್ಲಿ. ಕೊಟ್ಬಿಡಿ ಅದನ್ನ.
ಇರಲಿ ಸಾವಿತ್ರಿ, ನನ್ನ ತಮ್ಮ ಪ್ರೀತಿಯಿಂದ ಕೊಟ್ಟಿದ್ದಾನೆ. ಈ ಹತ್ತು ರೂಪಾಯಿನ ಅವನು ಯಾಕೆ ಕೊಟ್ಟಿದ್ದಾನೆ ಗೊತ್ತಾ? ಈ ಮನೆ ಬಿಟ್ಟು ತುಂಬ ದೂರ ಹೋಗ್ತೀವಲ್ಲ, ತುಂಬ ದೂರ ಹೋದ್ಮೇಲೆ ನನ್ನ ತಮ್ಮ ನೆನಪಾದರೆ ಅಲ್ಲಿ ಯಾರನ್ನ ತಮ್ಮ ಅಂತ ಕರೀಲಿ. ಅದಕ್ಕೆ ಈ ಹತ್ತು ರೂಪಾಯಿದಲ್ಲೇ ನಮ್ಮ ನನ್ನ ತಮ್ಮನ ಕಾಣ್ತೀನಿ. ಆಯ್ತಪ್ಪ, ಈ ಹತ್ತು ರೂಪಾಯಿ ತೆಗೆದುಕೊಂಡು ಇವತ್ತೇನಾದರೂ ತಿಂದುಬಿಟ್ರೆ ಇವತ್ತು ನೆನಪು ಇವತ್ತೇ ಮುಗಿದು ಹೋಗುತ್ತೆ. ಅದಕ್ಕೋಸ್ಕರ ಈ ಹತ್ತು ರೂಪಾಯಿನ ನನ್ನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ನೀ ಮಾತ್ರ ಸಂತೋಷದಿಂದ ಇರಪ್ಪ.
ಏ ಧರ್ಮ್ಯ, ನಿನಗ್ ಬೇಕಾದ ವ್ಯಕ್ತಿ ಒಬ್ಬರೊಂದು ಅದ್ಭುತವಾದ ಉಡುಗೊರೆ ಕೊಟ್ಟಾರೆ. ಕೊಟ್ಟಂತ ವ್ಯಕ್ತಿ ಯಾರು, ಇದರಲ್ಲಿರೋ ಅದ್ಭುತವಾದ ಉಡುಗೊರೆ ಏನು ಅಂತ ಗೊತ್ತಾಗ್ಬೇಕಾದ್ರೆ ನೀನೇ ಬಿಚ್ಚಿ ನೋಡು.
ಆವಾಗಿನಿಂದ ನನ್ನ ಮನಸ್ಸು ಹೇಳ್ತಾ ಇತ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡ್ತಾ ಇದ್ದಾನೋ ಇಲ್ಲ ಯಾರ್ದೋ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ. ಇಲ್ಲ ಇಲ್ಲ, ನನ್ನ ತಮ್ಮ ಸ್ವಂತ ಬುದ್ಧಿಲಿ ಮಾತಾಡಕತ್ತಿಲ್ಲ, ನನ್ನ ತಮ್ಮ ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ ಇವಾಗ ಅರ್ಥ ಆಯ್ತು. ಹೇ ಗೌಡ, ಹಿಂದೊಂದು ದಿನ ನನ್ನ ಮನೆತನದಲ್ಲಿ ಕಣ್ಣು ಹಾಕಿದ್ದಕ್ಕೆ ಎಡಗಾಲಾಗಿನ ಚಪ್ಪಲಿ ಒಗೆದು ಹೇಳಿ ಬಂದಿದ್ದೆ. ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತಿ, ಅದನ್ನು ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂತ. ಆದ್ರೆ ಇಲ್ಲ ಸಲ್ಲದ ಮಾತುಗಳನ್ನು ನನ್ನ ತಮ್ಮನ ತಲೆಯಲ್ಲಿ ತುಂಬಿ ಅದೇ ಚಪ್ಪಲಿನ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸಿ ಅಲ್ಲ ಮಗನ, ನೋಡ್ಕೋತೀನಿ, ಒಂದಿಲ್ಲ ಒಂದಿಲ್ಲ ನಿನ್ನ ನಾನು ನೋಡ್ಕೋತೀನಿ.
ಏ ಧರ್ಮ್ಯ, ಮನುಷ್ಯ ಕನಸು ಕಾಣ್ಬೇಕು, ಆದ್ರ ತಿರುಕಿನ ತರ ಹಗಲು ಕನಸು ಕಾಣ್ಬಾರ್ದು. ಸುಮ್ನೆ ಮನೆ ಬಿಟ್ಟು ಹೋಗ್ರಿ.
ಹೋಗ್ತೀನಪ್ಪ, ಈ ಮನೆನಲ್ಲ ಈ ಊರೇ ಬಿಟ್ಟು ಹೋಗ್ತೀನಿ. ನೀ ಮಾತ್ರ ಈ ಮನೆಯಲ್ಲಿ ಸಂತೋಷದಿಂದ ಇರು. ಕರ್ಮರಾಜ, ನಿನಗೊಂದು ಮಾತು ಹೇಳ್ತೀನಿ, ಜಗತ್ತು ಬಹಳ ದೊಡ್ಡದೈತಿ. ಈ ಜಗತ್ತಿನಾಗ ತಿಪ್ಪಿ ಮ್ಯಾಗಿನ ನಾಯಿ ಬದುಕ್ತೈತಿ, ನಾವಿಬ್ಬರು ಗಂಡ ಹೆಂಡತಿ ಬದುಕುದಿಲ್ಲೇನು? ಬದುಕೊಳ್ತೀವಿ, ಎಲ್ಲಿಯಾದ್ರೂ ಬದುಕೊಳ್ತೀವಿ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ, ನಿಧಿ ಇದ್ದ ಮನೆಯಾಗ ಇಲಿ ಹೊಕ್ಕ ಮೇಲೆ ಅದು ಯಾರನ್ನೂ ನಿಂದಿರಿಸಿಕೊಡುದಿಲ್ಲ, ಅದು ಮನೆ ಖಾಲಿ ಮಾಡಿಸ್ತಾನೆ ಇರ್ತೈತಿ. ಇವತ್ತು ನನ್ನ ಖಾಲಿ ಮಾಡಿಸೈತಿ, ನಾಳೆ ನಿನ್ನ ಖಾಲಿ ಮಾಡಿಸ್ತೈತಿ. ಹಂಗ ಈ ಮನಿ ಅನ್ನೋದು ಅಡವ್ಯಾಗ ಒಂದು ಮರ ಇದ್ದಂಗ, ನಾವೆಲ್ಲ ಹಕ್ಕಿ ಪಕ್ಷಿಗಳಿದ್ದಂಗ. ಚಂತ್ಯಾನ ತಿರುಗಾಡ್ಲಕ್ ಹೋಗ್ತೀವ, ಹೊತ್ತು ಮನೆಗೆ ಬಂದು ಗಿಡದಾಗ ಹಾಕೊಂಡಿರ್ತೀವಿ. ಒಂದು ವೇಳೆ ಆ ಗಿಡದ ಯಜಮಾನ ಆ ಗಿಡನ ಕಡ್ದ ಅಂದ್ರ ಮತ್ತೊಂದು ಗಿಡದಾಗ ಹೋಗ್ಕೊಂಡಿರ್ತೀವಿ. ಇಷ್ಟ ಜಗದ ನಿಯಮನ ಹಂಗೈತಿ. ಈ ಜಗದ ನಿಯಮ ಯಾರೂ ತಪ್ಸಕ್ ಬರುದಿಲ್ಲಪ್ಪ, ಯಾರೂ ತಪ್ಸಕ್ ಬರುದಿಲ್ಲ. ಆಯ್ತು, ನೀ ಸಂತೋಷದಿಂದ ಇರ್ತೀನಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ. ನಿನ್ನ ಸಂತೋಷನ ನನ್ನ ಸಂತೋಷ ಅನ್ಕೊಂಡು ಬದುಕಿದವನು ನಾನು. ಈ ಮನೆ ಬಿಟ್ಟು ಹೋಗುದಿಲ್ಲೇನಪ್ಪ, ಹೋಗ್ತೀನಿ. ಬಾ ಸಾವಿತ್ರಿ, ಇಂದಿನಿಂದ ಈ ಮನೆ ಋಣ ಮುಗೀತು, ಅನ್ನದ ಋಣ ಕಡಿತು, ಎಲ್ಲಿಯಾದ್ರೂ ಬದುಕಿಕೊಳ್ಳೋಣ ಬಾ.
ಸಿರಿ ಸುಖ ಎನಸಿ ದೊರೆತನ ತೋರು ಎನಸಿ ಚಪ್ಪಲ ಅರುವಿನ ದೀಪ ಉರಿಸಿ ನಡೆದನು ಧರ್ಮ ವೀರ.
ತಮ್ಮನಾಗಿ ನನತೆಯಾಗಿ ನಡೆದನು ಧರ್ಮದ ಮೂರ್ತಿ, ಸತಿ ಸೀತೆಯು ಧರ್ಮದ ಸ್ಫೂರ್ತಿ. ಭೂಮಿಯ ಗೆದ್ದವ ರಾಜ, ಮನದಾಸೆಯ ಗೆದ್ದವ ಪೂಜ. ವಿಧಿಯೇ ವಿಧಿಸುವ ಮಾನವ ನೆಪ ಮಾತ್ರವೋ, ಜನಗಳ ಮಾನ ಶಿರದಲ್ಲಿ ಧರಿಸಿ ಅನುಪ ರಘುರಾಮ ಮಾನವ ನೆಪ ಮಾತ್ರವೋ.